ಭವದೋಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ದೇಶದೊಳಗ ಅಫಜಲಪುರ ಕಲೆಯದ ಕುಸುಮ, ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಕೋರ ಬಂಡರ ಭಸ್ಮ.
ಈಗ ಭೀಮಾ ತೀರದ ಗಾನ ಕೋಗಿಲೆ ಎಂದೇ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತಹ ಈಗ ಅಫ್ಜಲ್ಪುರದ ಪುಂಡ್ಲಿಕಣ್ಣವರು ತಮ್ಮ ಒಂದೆರಡು ನುಡಿ ಹಾಡನ್ನ ಈ ಒಂದು ವೇದಿಕೆಗೆ ಹಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಹಲೋ, ದಯವಿಟ್ಟು ಕ್ಷಮೆ ನೀಡಬೇಕು, ನನಗೆ ಮಾತುಗಳನ್ನ ಜಾಸ್ತಿ ಆಡಕ್ ಬರೋದಿಲ್ಲ. ಹಲೋ, ನಾವೊಬ್ಬ ಹಾಡುಗಾರ, ನನಗೆ ಒಂದು ಹೆಮ್ಮೆ ಅನ್ನಿಸ್ತದೆ. ಇಂಥ ಶಿಕ್ಷಕರು ಕೂಡ ನಾನು ಹಲವಾರು ಸಲ ಕಾರ್ಯಕ್ರಮ ಮಾಡೀನಿ, ನನಗೊಂದು ಹೆಮ್ಮೆ ಅನ್ನಿಸ್ತಾ ಇದೆ. ಅಂಥವ್ರ ಮನೆ ಶಾಂತಿಗೆ ಬಂದಿದ್ದು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅನಿಸ್ತಾ ಇದೆ. ಯಾಕಂತ ಕೇಳಿದ್ರೆ ಅಷ್ಟು ದೂರದಿಂದ ಬರ್ಬೇಕಾದ್ರೆ ಒಂದು ಕಲಾದಿಂದ ಬರ್ಬೇಕಾಗ್ತದೆ. ಆ ಸರ್ ಅವರು ಒಂದು ಎರಡು ನುಡಿ ಹಾಡು ಹಾಡತ್ ಹೇಳಕತ್ತಾರ. ನನಗೆ ಬಾಯ್ಪಟ್ಟಿದ್ದೀವಿ ಯಾವೂ ಇಲ್ಲ. ಒಂದು ಹಾಡ ನಾಗ ಎರಡು ನುಡಿ ನೆನಪಿದ್ದಿದ್ದು ಹಾಡ ಹಾಡ್ತೀನಿ. ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡುವುದು ಕರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಹೆಣ್ಣು ಮಕ್ಕಳಿಗೆ ಶೀಲ ಮುಖ್ಯ ತಿಳಿರಿ ತಾಯಮ್ಮ, ಕಾಮದ ಜೋಲಿ ಹೊಡೆಯುವುದು ಸಹಜ ಹರಿಯದ ಹಂಗಮ. ತಗಿರಿ ತೆಲಿಯ ನವ್ಯಾಮ ಸುಟ್ಟು ಹೋಗ್ತದ ಕರ್ಮ, ಕಡಿಯ ತನಕ ಉಳಿಯತ್ತದ ನಿಮ್ಮಯ ನಾಮ, ತಂಗಿ ನಿಮ್ಮಯ ನಾಮ. ಭವದೋಳು ಬಂದು ಹಿಡದ ನಡಿರಿ ನೀತಿಯ ಧರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ.
ಕಂಡಿ ಮಟ್ಟಿ ಕಾಶಿ ಬೈದು ಎಂತದು ನೇಮ, ಟೇಷನ್ ಮಾಸ್ತರ ಜಾಲ ಹಾಕ್ಯನ ರಾತ್ರಿ ಟಾಯಮ. ಕಂಡಿ ಮಟ್ಟಿ ಕಾಶಿ ಬೈದು ಎಂತದು ನೇಮ, ಟೇಷನ್ ಮಾಸ್ತರ ಜಾಲ ಹಾಕ್ಯನ ರಾತ್ರಿ ಟಾಯಮ. ಹಿಡ್ದಾಳ ಪತಿವ್ರತ ಧರ್ಮ, ಹೆಸರ ಉಳಿತು ಅಜರಮ. ಹಿಡ್ದಾಳ ಪತಿವ್ರತ ಧರ್ಮ, ಹೆಸರ ಉಳಿತು ಅಜರಮ. ಮಗನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ, ಕೂಸಿನ ಕಳ್ಕೊಂಡ್ರು ಗಂಡನ ಮೇಲೆ ಇಟ್ಟಳ ಪ್ರೇಮ. ಭವದೊಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ದೇಶದೊಳಗ ಅಫಜಲಪುರ ಕಲೆಯದ ಕುಸುಮ, ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಕೋರ ಬಂಡಾರ ಬಸುಮ. ದೇಶದೊಳಗ ಅಫಜಲಪುರ ಕಲೆಯದ ಕುಸುಮ, ಬಾಗೋಡಿ ಸಿದ್ದನ ಗುಡಿಯಾಗ ಹಚ್ಕೋರ ಬಂಡಾರ ಬಸುಮ. ಹಿಡಿರಿ ನೀತಿಯ ಧರ್ಮ, ಕಳೆದು ಹೋಗ್ತದ ಕರ್ಮ. ಹಿಡಿದು ನಡಿರಿ ನೀತಿ ಧರ್ಮ, ಕಳೆದು ಹೋಗ್ತದ ಕರ್ಮ. ಶಿವನಿಗೆ ಶಿವರಾಯ ಕವಿ ಬರ್ದ ಗುರುವಿಗೆ ಹಾಕಿ ಪ್ರಣಾಮ. ಶಿವರಾಯ ಮಾಸ್ತರ ಕವಿ ಬರ್ದ ಗುರುವಿಗೆ ಹಾಕಿ ಪ್ರಣಾಮ. ಭವದೊಳು ಬಂದು ಹಿಡಿದ ನಡಿರಿ ನೀತಿಯ ಧರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ, ಧರ್ಮ ಬಿಟ್ಟರ ಬೆನ್ನ ಹತ್ತಿ ಕಾಡ್ತದ ಕರ್ಮ. ಧನ್ಯವಾದಗಳು.
ನಿಜವಾಗಲೂ ಅಫ್ಜಲ್ಪುರ ಪುಂಡ್ಲಿಕಣ್ಣವರು ಭೀಮಾ ತೀರದ ಗಾನ ಕೋಗಿಲೆ ಅಂತಕ್ಕಂಥ ಹೆಸರನ್ನ ಪಡೆದಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಹಾಡಿನ ಮೂಲಕ ತಮಗೆ ಗೊತ್ತಾಗಿರ್ತದ. ಅಂತ ಶ್ರೇಷ್ಠ ಕಲಾವಂತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಣ್ಣು ಮಕ್ಕಳನ್ನ ಕುರಿತು ಒಂದು ಸುಂದರವಾದಂತಹ ಪದ್ಯವನ್ನು ಹಾಡಿದ್ದಾರೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಒಮ್ಮೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಅದೇ ರೀತಿ ಇನ್ನೊಬ್ಬ ಬೇಡ, ಒಂದೆರಡು ಯಾಕಪ್ಪ ಅಂತಂದ್ರೆ ನಮ್ಮ ಪುಂಡ್ಲಿಕಣ್ಣವ್ರು ಹಾಡ್ತಕ್ಕಂತ ಒಳ್ಳೆ ಅದ್ಭುತ ಸಾಹಿತ್ಯವನ್ನ ಬರೆದಿರ್ತಕ್ಕಂತ ಆ ಮಾತಿನ ಗಿಣಿ ಕೋಗಿಲ ಧ್ವನಿ ಆ ನಮ್ಮ ಶಿವರಾಯ ಮಾಸ್ತರ್ ಅವರು ಬೇರೆ ಯಾರು ಅಲ್ಲ, ಇಲ್ಲೇ ಗುರುಗಳು ಒಂದ್ ಸ್ವಲ್ಪ ಎದ್ದಿಲ್ರಿ, ಯಾಕಂದ್ರೆ ಬಹಳಷ್ಟು ಜನ ನಮ್ಮ ಜೋರಾಗಿ ಒಂದ್ಸಲ ನಮ್ಮ ಗುರುಗಳಿಗೆ ಚಪ್ಪಾಳೆ ಬರ್ಲಿ. ಬಹಳ ಅದ್ಭುತ ಸಾಹಿತ್ಯವನ್ನು ಬರ್ತಕ್ಕಂತ ಕಲಾವಂತರು, ಸಾಹಿತಿಗಳು, ಮೇಲಾಗಿ ಗುರುಗಳು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನಮ್ಮ 18 ಪುರಾಣ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ನಮ್ಮ ತಪಸ್ಸಿ ಗ್ರಾಮದ ಸಿದ್ದಣ್ಣ ಗೌಡರ ಗುರುಗಳಿಗೂ, ನಮ್ಮ ಆತ್ಮೀಯ ಸಾಕಷ್ಟು ಹೇಳಲಾರದಷ್ಟು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸೋಮಣ್ಣ ಮನಗುಳಿ ಹಾಗೂ ಪುಂಡ್ಲಿಕಣ್ಣ ಅಫ್ಜಲ್ಪುರ, ನಮ್ಮ ಹಿರಿಯ ಕಲಾವಂತ ಚಂದನ ಹುಲಿ ಎಂದು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮುರುಗುಂಡಿ ಗ್ರಾಮದ ದರ್ಯಪ್ಪಣ್ಣವರು, ಅದೇ ರೀತಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸೆಕ್ರೆಟರಿ ಅವರು ಇದ್ರೂ ಕೂಡ ಹಾಲು ಮತದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ನೆಲಜಿಗಿ ಗ್ರಾಮದ ಸಂತೋಷ್ ಅಣ್ಣವರು, ಮುರುಗುಂಡಿಯ ನಮ್ಮ ಇನ್ನೊಬ್ಬ ಆತ್ಮೀಯ ಸ್ನೇಹಿತರು ನಮ್ಮ ಮಲ್ಲು ಅಣ್ಣವರು, ಅದೇ ರೀತಿ ಇಲ್ಲೇ ನಮ್ಮ ಪಕ್ಕದ ಗ್ರಾಮದಾಗಿರ್ತಕ್ಕಂಥ ಶಂಕರಣ್ಣ ಕುರ್ಚಿ ಅವರು, ಒಳ್ಳೆಯ ಕಲಾವಂತ ವೃತ್ತಿಯಲ್ಲಿ ಸೇವೆಯನ್ನು ಮಾಡ್ತಕ್ಕಂಥ ಈ ಒಂದು ಕಲಾವಿದರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಅಲ್ಪ ಒಂದು ಕಾಣಿಕೆಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಹಾಗೂ ಆತ್ಮೀಯ ಕಲಾವಂತರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಯನ್ನು ಹೇಳುತ್ತಾ, ಎಲ್ಲರೂ ಚಪ್ಪಾಳೆ ಮೂಲಕ ಇನ್ನೊಮ್ಮೆ ಅವರಿಗೆ ಗೌರವ ಅಭಿನಂದನೆಯನ್ನು ಸಲ್ಲಿಸಬೇಕು.
ಧನ್ಯವಾದಗಳು.